ಕೊರೋನಾ ಪ್ರಕಾರ ಭ್ರಷ್ಟಾಚಾರಿಗಳು ಬಸವಪ್ಪ ನೆಟ್ನಾಳ್ ಅವರಿಗೆ ಬಸವಪ್ಪ ನೆಟ್ನಾಳ್ ಅವರಿಗೆ ಇವತ್ತು ಬಸವ್ ಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಭಾರತೀಯ ಜನತಾ ಪಕ್ಷದಿಂದ ಉತ್ಪಾಟನೆ ಮಾಡಿದ ಪ್ರಯುಕ್ತವಾಗಿ ಅವರ ಅಭಿಮಾನಿಗಳು ಹಾಗೂ ಲಿಂಗಾಯತ ಸಮುದಾಯದವರು ಇವತ್ತು ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಆ ಪ್ರತಿಭಟನೆ ಕೆಲವೇ ಕೆಲವು ಗಂಟೆಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗಿ ಇಷ್ಟೊಂದು ಜನ ತಂದಿದ್ದಕ್ಕೆ ಮೊದಲು ತಮ್ಮೆಲ್ಲರಿಗೂ ಹೃದಯಪೂರಕೊಂಡು ಇಲ್ಲಿ ಏನು ತೋರಿಸ್ಕೊಡ್ತಾ ಇದೆ ಅಂದರೆ ಬಸಿಗೌಡ ಪಾಟ್ಲಿ ಹತ್ತಾರರ ಮೇಲೆ ಇರ್ತಕ್ಕಂತಹ ಪ್ರೀತಿಯನ್ನು ಇದೆ ಬಂಧುಗಳೇ ನಾನು ಹೈಕಮಾಂಡ್ ಕೇಳಕ್ಕೆ ಇಚ್ಛೆ ಕೊಡ್ತೀನಿ ಈ ಭಾರತ ದೇಶದಲ್ಲಿ ನಾವು ಅಧಿಕಾರ ಚುಕ್ಕೊಂಡು ಹಿಡಿದ್ರೆ ಭಾರತೀಯ ಜನತಾ ಪಕ್ಷ ನಮ್ಮ ಪಕ್ಷದ ಆಧಾರ ಏನು ಹೇಳುತ್ತೆ ನಾವು ಹಿಂದುತ್ವ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೇವೆ ಅಂತ ಹೇಳ್ತೀರಿ ಯೋಚನೆ ಏನು ಮಾಡಿದ್ರಿ ಹೊಸನಗೌಡಪಾಟ್ ಲಾಂಡ್ ಅವರು ಏನಾದರೂ ಅಧಿಕಾರಕ್ಕೆ ಕೇಳಿದ್ರ ಪಕ್ಷವರ ಚಟುವಟಿಕೆ ಮಾಡಿದ್ರ ಪಕ್ಷದಲ್ಲಿರ್ತಕ್ಕಂಥ ಆಂತರಿಕ ಕೆಲವು ನಿಮಗ್ನೆಗಳ ಬಗ್ಗೆ ಹೇಳ್ತಾರೆ ಹೊರತು ಅವರ ಪಕ್ಷಾತೀತವಾಗಿ ಯಾವುದೇ ಬಗ್ಗೆ ಮಾತಾಡೋಲ್ಲ ಮಾಡಬಾರ್ದು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿ ಮತ್ತು ಭ್ರಷ್ಟಾಚಾರ ಮಾಡ್ತಾ ಇರಬೇಕಂತ ಹೇಳ್ತೀನಿ ಉದ್ದೇಶ ಭ್ರಷ್ಟಾಚಾರ ನಿರ್ಮೂಲನೆ ಆಗಬೇಕು ನಮ್ಮ ಪಕ್ಷದಲ್ಲಿ ಕುಟುಂಬ ಶಿವರಾಜು ನಿಲ್ಲಬೇಕು ನಮ್ಮಲ್ಲಿ ಇರ್ತಕ್ಕಂಥ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಹಿಂದೂಗಳಿಗೆ ನಾವು ಆಶ್ರಯವಾಗಿ ನಿಲ್ಲಬೇಕು ಹಿಂದುತ್ವದ ಪರವಾಗಿ ಸರ್ಕಾರ ಹೇಳಿ ವರ್ಷ ಅವರು ಹೇಳಿದ್ದಾರೆ ಅದು ಪಕ್ಷ ನೀವು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರು ಬಿಟ್ಟಿದ್ರ ನಾನು ಈ ಸಮಯದಲ್ಲಿ ಹೇಳುವ ಹೆಸರು ಹತ್ತಿನಿ ಮತ್ತು ಎಸ್ ಟಿ ಸೋಮಶೇಖರ್ ಅವರು ಅವರು ಬಹಿರಂಗವಾಗಿ ಕಾಂಗ್ರೆಸ್ ಶಾಮೀಲಾಗಿದ್ದಾರೆ ಬಹಿರಂಗವಾಗಿ ಪಕ್ಷದ ವಿರುದ್ಧ ಮಾತಾಡ್ತಾರೆ ಅವರ ವಿರುದ್ಧ ಏನು ಮಾಡಿದೀನಿ ಮಾಡಿ ಕೇಳ್ತೀನಿ ನಾನು ಇವತ್ತು ಬಸುನಗೌಡಪ್ಪ ಅವರು ಉತ್ತರ ಕರ್ನಾಟಕ ಇಡೀ ಕರ್ನಾಟಕದಲ್ಲಿ ಹೆಂಡತ್ವದ ನಾಯಕ ಅಂತ ನಾವು ಹೇಳ್ಬೇಳ್ತಾ ಅಂತ ನಾಯಕನಿಗೆ ಮತ್ತು ನಾವು ಕೊಟ್ಟಂತ ಶಿಕ್ಷೆ ಏನು ನೀವು ಕೊಟ್ಟದಕ್ಕೆ ನಾವು ಇವತ್ತು ಸ್ವಾಗತ ಮಾಡ್ತೇವೆ ಯಾಕೆ ಸ್ವಾಗತ ಮಾಡ್ತೇವೆ ಅಂದ್ರೂ ಹೈ ಅಪ್ ಟ್ರೈಲರ್ ಚಾಲು ಹೋಗಿದೆ ಅದೇ ಪಿಕ್ಚರ್ ಬಾಕಿ ಹೈ ಇವತ್ತಿನಿಂದ ನಮ್ಮ ಆಟ ಶುರು ಕೂತುಗಳ ಜಯಮಾನುವ ಲಿಂಗಾಯತ ಪಾಟ್ಲಿ ಪಾಟೀಲ್ ಅವರು ಇಡೀ ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಹೋರಾಟಕ್ಕೆ ಹೋರಾಟ ಮಾಡಿದಂಥ ಏಕೈಕ ಕರ್ನಾಟಕ ರಾಜ್ಯದ ವ್ಯಕ್ತಿ ಅಂದರೆ ಬಸನಗೌಡ ಪಾಟೀಲ್ನಾಳ್ ಅವರು ಅವರು ರೈತ ಶಾಲೆ ಬಗ್ಗೆ ಕೇಳಿಲ್ಲ ಮೀಸಲಾತಿ ಲಿಂಗಾಯತ ಒಳಪಂಗಡ ಇರ್ಬೋದು ಹುಡುಗಿರ್ಬೋದು ಹೂಗಾರ್ ಮಾಲ್ಗಾರ್ ಹಡಪ್ಪಾಗ ಇನ್ನಿತರ ಅನೇಕ ಜಾತಿಗೆ ಅವರು ಮೀಸಲಾತಿ ಕೊಡ್ಬೇಕಂತ ಕೇಳಿದ್ರು ಅಂತ ವ್ಯಕ್ತಿ ಜನಪರವಾದ ಕಾರ್ಯಕ್ರಮದಿಂದ ಹೋರಾಟ ಮಾಡಿದರೆ ಇದು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಹೇಳ್ತಾ ಇದ್ದರು ನಿಮಗೆ ಯಾವ ನೈತಿಕತೆ ಇದೆ ಪಕ್ಷ ವಿರೋಧ ಚಟುವಟಿಕೆ ಇಲ್ಲೇ ಬಿಜಾಪುರದಲ್ಲಿ ಮಾಡ್ತಾರೆ ನಾಲ್ಕೂವರೆ ವರ್ಷ ಅವರು ಬಿಜೆಪಿ ಹೇಳ್ತಾರೆ ಒಂದಕ್ಕೆ ಎಲೆಕ್ಷನ್ ಬಂದಾಗ ಕಾಂಗ್ರೆಸ್ ಜೊತೆ ಶಾಮೀಲಾಗಿ ನಿನ್ನೆ ಅವರು ಒಂದು ಹರ್ಷೋದಕಾರ ಮಾಡ್ತಾರೆ ಸ್ವೀಕರಿಸ್ತಾರೆ ಅಂತವರು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ನೀವು ಏನು ಮಾಡ್ತೀರಿ ಭಾರತೀಯ ಜನತಾ ಪಕ್ಷದ ಮುಖಂಡರನ್ನ ಅರ್ಶ ಬಯಸ್ತಾ ಇದೀನಿ ನೀವೇನಾದ್ರೂ ನೀವೇ ನೀವು ಸುಖ ಸುಮ್ಮನೆ ಬಸವಗೌಡರಿಗೆ ಕೊಟ್ಟಂತ ಒಂದು ಶಿಸ್ತು ಕ್ರಮ ಇದೇನಾ ಉಚ್ಚಾಟನೆ ಮಾಡಿದ ಲೆಟರ್ ನೀವು ವಾಪಸ್ ತಗೋಬೇಕು ಅಂದ್ರೆ ನಾಳೆ ಹೊತ್ಕೊಂಡ್ರೆ ಎಲೆಕ್ಷನ್ ಐತಿ ಗಡಿಪಿ ಟಿಪಿ ಅವಾಗ ನಾವು ತೋರಿಸ್ತೀವಿ ಬಸನಗೌಡ ಪಾರ್ಟಿಗಳ ಆದ ಕಾರಣ ನಾನು ಕೂಡ ಇವತ್ತು ಅತಿ ನೋವಿನಲ್ಲಿ ಹೇಳ್ತೀನಿ ನಾನು ಒಬ್ಬ ಸಾಮಾನ್ಯ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತನಾಗಿ ಹೇಳ್ತಾ ಇದ್ದೀನಿ ನಮ್ಮ ಪಕ್ಷ ಯಾವುದೇ ದುಡುಕಿನ ನಿರ್ಧಾರ ತೆಗೆದುಕೊಳ್ಳಬಾರದು ಈಗಾಗಲೇ ತೆಗೆದುಕೊಂಡಿದ್ದೀರಾ ಇವತ್ತು ಬಸವನಗೌಡ ಪಾಡ್ ಯತ್ನಾ ಬಗ್ಗೆ ಇಡೀ ಕರ್ನಾಟಕದಲ್ಲಿ ಹೋರಾಟ ನೀಡ್ತಾ ಇದೆ ಕರಾವಳಿ ಭಾಗದಲ್ಲಿ ಕೂಡ ಇವತ್ತು ಹೋರಾಟ ಮಾಡಿದ್ದಾರೆ ಬಸವನಗೌಡರು ಬಂದಿದ್ದಿಲ್ಲ ಅಂದ್ರ ನಮ್ಮ ಕರಾವಳಿ ಭಾಗದಲ್ಲಿ ಬಿಜೆಪಿ ಪಕ್ಷ ಅಂತ ಇವತ್ತು ಆಗಿರ್ತಕ್ಕಂತ ಜಿಲ್ಲಾ ಮುಖಂಡರು ಹೇಳ್ತಾ ಇದಾರೆ ನಿಮಗೇನಾಗಿದ್ದೀರಿ ಬಸವನಗೌಡರ ಬಗ್ಗೆ ಈ ಆವೇದಕಾರಿ ಮಾತಾಡ್ತಾರ ಬಸರುಗೌಡ ಪಾರ್ಟಿ ಬಗ್ಗೆ ಅಂತ ಹೇಳ್ತೀರಿ ಅವರು ಯಾವತ್ತೂ ಕಕ್ಷಿರಂತೂ ಮಾತಾಡಿಲ್ಲ ಈಗ ಕುಟುಂಬ ರಾಜಕಾರಣ ಬಗ್ಗೆ ಮಾತಾಡಿದ್ದಾರೆ ಭ್ರಷ್ಟಾಚಾರದ ಬಗ್ಗೆ ಮಾತಾಡಿದ್ದಾರೆ ಮತ್ತು ಹಿಂದುತ್ವದ ಬಗ್ಗೆ ಮಾತಾಡ್ತಾರೆ ವಿಜಯ ಇದೆ ವಿಜಯಪುರದಲ್ಲಿ ನಾವು ನೀವು ಎಲ್ಲರೂ ನೋಡಿಕೊಳ್ಳಬೇಕು ನೋಡಿಕೊಳ್ಳದೆ ಮಗು ಹೆಂಗಿತ್ತು ಈಗ ಹೆಂಗಾಗಿದೆ ನಮ್ಮ ವಿಜಯಪುರ ಆದ ಕಾರಣ ನಾನು ಮತ್ತೊಮ್ಮೆ ನಾನು ಹೈಕಮಾಂಡ್ ಅಲ್ಲಿ ಮನವಿ ಮಾಡಿಕೊಳ್ತೀನಿ ನೀವು ಮರು ಪರಿಶೀಲನೆ ಮಾಡಿ ಇವತ್ತು ಶ್ರೀರಾಮನವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ ಇವತ್ತು ರಮೇಶ್ ಜಾರಕಿಹೊಳಿ ಅವರು ಕೂಡ ಪ್ರೆಸ್ ಮೀಟ್ ಮಾಡಿದ್ದಾರೆ ಸಿದ್ದೇಶ್ವರು ನಾಳೆ ಬೆಂಗಳೂರಲ್ಲಿ ಮೀಟಿಂಗ್ ಮಾಡ್ತಾ ಇದ್ದಾರೆ ನಾನು ಮದನ ಇವತ್ತೇನು ಬಸನಗೌಡ ವಂಟಿಸಲಾಗಲ್ಲ ಬಸನಗೌಡ್ರೆ ಹೇಳಿ ಹಿಂದೆ ಇಡೀ ಹಿಂದುತ್ವ ಇದೆ ಅವರ ಹಿಂದೆ ಇಡೀ ಕರ್ನಾಟಕ ಮೊದಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಬಿಜೆಪಿ ಮೆಂಬರ್ಶಿಪ್ ಇತ್ತು ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇವತ್ತು ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದ್ದಾರೆ ರಾಜೀನಾಮೆ ಕೊಟ್ಟಿದ್ದಾರೆ ಆದ ಕಾರಣ ನಾನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ನಾಯಕರಲ್ಲಿ ಹೈಕಮಾಂಡ್ಗಳೇ ಹೈಕಮಾಂಡ್ ಅಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ ಈ ಇಪ್ಪತ್ತಾರು ಲಕ್ಷ ಜನ ಮೆಂಬರ್ಶಿಪ್ ರಾಜೀನಾಮೆ ಕೊಟ್ಟಿದಾರಲ್ಲ ಇನ್ನು ಮುಂದೆ ಒಂದು ವಾರದಲ್ಲಿ ನಾವು ಬೆರ ಉಳಿತವರು ಎಲ್ಲರೂ ರಾಜೀನಾಮೆ ಕೊಡ್ತಾರ ಈಗ ಬಸನಗೌಡ ಪಾಟೀಲ್ ಎಫ್ ಸಾಲ ಇಡೀ ಕರ್ನಾಟಕ ರಾಜ್ಯದ ಅಖಿಲ ಭಾರತ ಲಿಂಗಾಯತ ಸಮಾಜ ಅವರು ಹಿಂದಿರ್ತೇವೆ ಹಿಂದೂ ಸಮಾಜ ಅವರು ಹಿಂದಿರ್ತೇವೆ ಅಂತ ಹೇಳಿ ನನಗೆ ಮಾತ್ರ ಅವಕಾಶ ಮಾಡಿ ಕೊಟ್ಟಂತ ಬಸುರ ಬಸನಗೌಡ ಪಾಟೀಲ್ ಅಭಿಮಾನ ಬಳಸಿಕೊಂಡು ಬರ್ತದೆ